Hi friends, welcome to Ani's Kitchen. ನಾನಿವತ್ತು ಪಾಲಕ್ ಪೂರಿ ಯಾವ ಥರ ಮಾಡೋದಂತ ತೋರಿಸ್ತೀನಿ. ಮೊದಲಿಗೆ ಒಂದು ಕಟ್ ಪಾಲಕ್ ತೊಗೊಂಡು ಒಂದೆರಡೆರಡು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸಣ್ಣದಾಗಿರೋ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ ಬನ್ನಿ ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ತುಂಬ ಪೇಸ್ಟಾಗಿ ನಾನು ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಗೋಧಿ ಹಸಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ಪಷ್ಟು ಗೋಧಿ ಹಸಿಟ್ಟು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಆಲ್ರೆಡಿ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಹಿಂಗು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂಥರ ಘಮ ತುಂಬ ಚೆನ್ನಾಗಿರುತ್ತೆ ನಿಮಗೆ ಪೂರಿ ಮಾಡಿದಾಗ. ಬನ್ನಿ ಇದು ಹಸಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಸೊ ಇದಕ್ಕೆ ನಾನಿವಾಗ ಏನು ರುಬ್ಕೊಂಡಿದ್ದೀನಿ ಪೇಸ್ಟು ಅದು ಹಾಕ್ಕೊಂಡು ನಾನು ಒಂದು ಹದಕ್ಕೆ ಚೆನ್ನಾಗಿ ಕಲಿಸ್ಕೊಳ್ತೀನಿ. ಸಾಫ್ಟಾಗಿ ಬರಬೇಕಿದು ತುಂಬ. ಯಾವ ಥರ ನೀವು ಚಪಾತಿಗೆಲ್ಲ ಲಟ್ಟಿಸ್ತೀರ ಅದೇ ಥರ ಆ ಬ್ಯಾಟರ್ ಇದ್ದರೆ ಸಾಕು ನಿಮಗೆ. ಹಿಟ್ಟು ಆ ಹದಕ್ಕೆ ಆ ಹಿಟ್ಟಿದ್ರೆ ಸಾಕು ನಿಮಗೆ. ಸೊ ನೋಡಿ ಇವಾಗ ಕನ್ಸಿಸ್ಟೆನ್ಸಿ ಒಂದು ಅರ್ಧ ಗಂಟೆ ಒಂದು ಕಡೆ ಇಟ್ಬಿಟ್ಟು ನೋಡಿ ಇವಾಗ ನಾನು ಆಗಿದೆ. ಸೊ ಬಾಲ್ಸ್ ಮಾಡ್ಕೊಂಡಿದ್ದು ಎಷ್ಟೆಷ್ಟು ದಪ್ಪ ಬೇಕೋ ನೀವು ಮಾಡ್ಕೋಬೋದು. ಲಟ್ಟಿಸ್ಕೊಂಡು ನೋಡಿ ಕ್ಲೀನಿಗೆ. ಇದು ಸೀಕ್ರೆಟ್ ಇದ್ದರೆ ನಿಮಗೆ ಎಡ್ಜಲ್ಲಿ ನೀವು ಮಾಡಿದ್ರೆ ನಿಮಗೆ ತುಂಬ ಚೆನ್ನಾಗಿ ಊದು ಬರುತ್ತೆ ಪೂರಿಗಳು. ಸೊ ನೋಡಿ ಒಂದೊಂದಾಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಕ್ಲೀನಾಗೆ ನಿಮಗೆ ಸ್ವಲ್ಪ ಚಿಕ್ಕದ ಬಾಣಲೆಯಲ್ಲೇ ಮಾಡಿದ್ದೀನಿ ನಾನು, ಅದರಿಂದ ನಿಮ್ಗೆ ಗೊತ್ತಾಗ್ತಾಯಿದೆ ಎಷ್ಟು ಊದಿದೆ ಅಂತ. ಸೊ ಇದೇ ಥರ ನೀವು ಕೂಡ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ತುಂಬ ವಿಟಮಿನ್ ಇರುತ್ತೆ ಇದರಲ್ಲಿ ಪಾಲಕಲ್ಲಿ. ಸೊ ಅವಾಗವಾಗ ಮಕ್ಕಳು ತಿಂದಿಲ್ಲ. ಸೊ ನೋಡಿದ್ರಲ್ಲ, ಈ ಥರ ಒಂದೊಂದಾಗಿ ನೀವು ಮಕ್ಕಳಿಗೆ ನೋಡಿ ಎಷ್ಟು ದಪ್ಪ ಆಗಿ ಬಂದಿದೆ. ಸೊ ಇದು ಈ ಥರ ಮಾಡಿ ಮಕ್ಕಳಿಗೆ ಸ್ನ್ಯಾಕ್ಸ್ಗೆ, ಟಿಫನ್ಸ್ ಕೂಡ ಸಾಯಂಕಾಲ ಹೊತ್ತು ಕೂಡ ಕೊಡ್ಬೋದು. ಮಧ್ಯಾಹ್ನ ಕೂಡ ನೀವು ಚಪಾತಿ ಮತ್ತು ಬ್ರೇಕ್ಫಾಸ್ಟ್ ಕೂಡ ಕೊಡ್ಬೋದು. ಯಾವ ಟೈಮಲ್ಲಾದರೂ ಪೂರಿ ಕೊಟ್ಟರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. Thank you for watching.